ಪ್ರತಿ ವರ್ಷದಂತೆ ಚಂದಕವಾಡಿ ಸೇರಿದಂತೆ 16 ಗ್ರಾಮಗಳಲ್ಲಿ ನಡೆಯುವ ಮಹಾಶಿವರಾತ್ರಿ ಹಬ್ಬ ಈ ಬಾರಿಯೂ ಬಹಳ ವಿಜೃಂಭಣೆಯಿಂದ ನಡೆಯಲಿದೆ. ಈಗಾಗಲೇ ನಾಳೆ ಮುಂಜಾನೆ ನಡೆಯುವ ಕೊಂಡೋತ್ಸವಕ್ಕೆ ಸೌದೆಯನ್ನು ಸಂಗ್ರಹಿಸಲಾಗುತ್ತಿದೆ. ಕೊಂಡೋತ್ಸವ, ರಥೋತ್ಸವ, ಮಡೆ ಉತ್ಸವ, ದನಗಳ ಜಾತ್ರೆ ಹಾಗೂ ಇನ್ನಿತರ ವಿಶಿಷ್ಟ ಆಚರಣೆಗಳೊಂದಿಗೆ ನಡೆಯುವ ಚಂದಕವಾಡಿ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗುತ್ತಿದೆ. ತಾಲೂಕಿನ ಚಂದಕವಾಡಿ ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀ ಅಮ್ಮನವರು ಅಧಿದೇವತೆಯೆಂದೇ ಈ ಭಾಗದ ಜನರು ಭಾವಿಸುತ್ತಾರೆ. ಅದರಂತೆ ಬಹಳ ಭಕ್ತಿಭಾವದಿಂದ ಪೂಜೆ ಮಾಡಿಕೊಂಡು ಬರಲಾಗುತ್ತಿದ್ದು, ಪ್ರತಿ ವರ್ಷವೂ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ಇಂದಿನಿಂದ ಫೆಬ್ರವರಿ 28ರವರೆಗೂ 4 ದಿನಗಳ ಕಾಲ ಗ್ರಾಮದಲ್ಲಿ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಲಿದೆ. ಫೆಬ್ರವರಿ 28ರಂದು ಶುಕ್ರವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ ಜರುಗಲಿದೆ. ಈ ನಿಟ್ಟಿನಲ್ಲಿ ಗ್ರಾಮಗಳ ಪ್ರತಿಯೊಂದು ಸಮುದಾಯಗಳ ಜನರು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಪೂಜೆ ಕೈಂಕರ್ಯದ ಸಿದ್ಧತೆ ಕುರಿತು ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನದ ಪ್ರಧಾನ ಅರ್ಚಕ ಮಹೇಶ್ ರವರು ಜನಮಿತ್ರದೊಂದಿಗೆ ಮಾತನಾಡಿ ಮಾಹಿತಿ ನೀಡಿದ್ದಾರೆ.
ವರ ಕೇಳ್ತಾರೆ, ಪ್ರಸಾದ ಕೇಳ್ತಾರೆ. ಆ ತಾಯಿ ವರ ಕೊಟ್ಟ ತಕ್ಷಣ ಪ್ರಸಾದ ಸೇವಿಸ್ಕೊಂಡು ಎಲ್ಲರೂ ಕಾಡಿಗೆ ಹೋಗಿ ಸೌದೆ ತಕೊಂಬಂದು ಮಂಗಳವಾರ ಸಂಜೆ ಗಂಟ ತಾಯಿಗೆ ಕೊಂಡಕ್ಕೋಸ್ಕರ ಸೌದೆ ತಕೊಂಬಂದು ಎಲ್ಲ ಗುಡ್ಡಾಕ್ತಾರೆ. ತಿರ್ಗಾ ಮಂಗಳವಾರ ರಾತ್ರಿ 10 ಗಂಟೆಗೆ ಬೆಂಕಿ ಹಾಕಿ ಸಕಲ ಸಿದ್ಧತ್ವವಾಗಿ ಎಲ್ಲ ಗ್ರಾಮದ ಎಲ್ಲ ಜನಾಂಗದವರು ಸೇರಿ ಕೊಂಡನ ನೆರವೇರಿಸ್ತಾರೆ. ಎಲ್ಲ ಕೊಂಡ ರೆಡಿ ಆದ ತಕ್ಷಣ ಬೆಳಗಿನ ಜಾವ ದೇವರು 4:30ಗೆ ಹೊಳೆ ಹತ್ರ ಹೋಗಿ ಪೂಜೆ ಸಲ್ಲಿಸಿ, ತಾಯಿಗೆ ಅಮ್ಮನವ್ರಿಗೆ ಪೂಜೆ ಸಲ್ಲಿಸಿ, ಅಲ್ಲಿಂದ ದೇವರನ್ನು ಕರೆದುಕೊಂಡು ಬಂದು ಇಲ್ಲಿ ಕೊಂಡವನ್ನು ಮೂರು ರೌಂಡು ಹೊಡೆದು ಹೋಗಿ ಅಲ್ಲಿ ತೇರತ್ರ ನಿಂತ್ಕೊತ್ತೆ ದೇವರು. ಅಲ್ಲಿ ಪೂಜಾ ಪುರಸ್ಕಾರ ಸಲ್ಲಿಸಿ ನಂತರ ಕೊಂಡ ತಾಯಿಯನ್ನು ಕೊಂಡ ಹಾಯಿಸುತ್ತಾರೆ ದೇವರನ್ನು. ತಿರ್ಗಾ ಮಂಗಳವಾರ.
ಬುಧವಾರ ಬೆಳಗಿನ ಜಾವ 5:30ಗೆ ಲಕ್ಷ್ಮೀದೇವಿ ಕೊಂಡೋತ್ಸವ ಆಗುತ್ತೆ. ತಿರ್ಗಾ ಬುಧವಾರ ನೈಟು ತಿರ್ಗಾ ಅಮ್ಮನವ್ರಿಗೆ ಹೊಸ ಅಲಂಕಾರ ಮಾಡಿ ಚಂದುಕವಾಡಿಯಿಂದ ಕೋಡಿಮೋಳೆಗೆ ದೇವರನ್ನು ಕರೆದುಕೊಂಡು ಹೋಗಿ ಕೋಡಿಮೋಳೆ ಗ್ರಾಮದಲ್ಲಿ ಉತ್ಸವ ನಡೆಯುತ್ತದೆ. ಕೋಡಿಮೋಳೆ ಗ್ರಾಮ ಉತ್ಸವ ನಡೆದ ನಂತರ ಮತ್ತೆ ಚಂದುಕವಾಡಿ ದೇವಸ್ಥಾನ ಹತ್ರ ಬಂದು ತಾಯಿ ಲಕ್ಷ್ಮೀದೇವಿ ದೇವಸ್ಥಾನ 3 ರೌಂಡ್ ಹೊಡೆದು 3 ರೌಂಡ್ ಬಳಸಿ ಅನಂತರ ಚಂದುಕವಾಡಿ ಊರಲ್ಲಿ ಪ್ರತಿ ಮನೆಗೂ ಹೋಗಿ ಪೂಜೆ ಸಲ್ಲಿಸಿಕೊಂಡು ಬಂದು ಇಲ್ಲಿ ದೇವಸ್ಥಾನ ಹತ್ರ ಬಂದು ಊರು ಪೂರ್ತಿ ಮೆರವಣಿಗೆ ಮಾಡಿಕೊಂಡು ತಿರ್ಗಾ ಮತ್ತೆ ದೇವರ ಹತ್ರ ಬಂದು ಇಲ್ಲಿ ಬಾಯಿಗೆ ಬೀಗ ಹಾಕಿಕೊಂಡು ಅನಂತರ ತೊಟ್ಟಿಲನ್ನು ಆಡುತ್ತದೆ ಅಮ್ಮನವರು. ತೊಟ್ಟಿಲು ಆದ ತಕ್ಷಣ ಎಲ್ಲ ಮುಗಿದ ತಕ್ಷಣ ದೇವರು ದೇವಸ್ಥಾನದ ಒಳಗಡೆ ಬರುತ್ತದೆ. ತಿರ್ಗಾ ಗುರುವಾರ ಬೆಳಗ್ಗೆ ತಂಪು ಪೂಜೆ ನಡೆಯುತ್ತದೆ ಅಮ್ಮನವ್ರಿಗೆ. ಶುಕ್ರವಾರ ರಥೋತ್ಸವ 5 ಗಂಟೆಗೆ ನೆರವೇರಲಿದೆ. ಎಲ್ಲ ಹೆಚ್ಚಿನ ಭಕ್ತಾದಿಗಳು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಆಗಮಿಸುತ್ತಾರೆ.